ನೀವೇನಾದ್ರೂ ಕಾಸ್ಮೆಟಿಕ್ ಉಪಯೋಗಿಸಿದ್ರೆ ಅದಕ್ಕೆ ಅದರಿಂದ ಏನಾಗುತ್ತೆ, ಅದು ಕೆಮಿಕಲ್ ಕಂಟೆಂಟು ನೇರವಾಗಿ ಬ್ಲಡ್ಡಿಗೆ ಸೇರ್ತದೆ. ಈ ಚಳಿ ಅನಿಸ್ತದೆ, ಚಳಿ ಅನಿಸ್ದಾಗ ನಾವೇನ್ ಮಾಡ್ತೀವಿ, ತುಂಬಾ ಹೆಚ್ಚು ಬಿಸಿನೀರು ಸ್ನಾನ ಮಾಡ್ಬಿಡ್ತೇವೆ. ಅವಾಗ ನಮ್ಮ ಸ್ಕಿನ್ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ತುಂಬಾ ಡ್ಯಾಮೇಜ್ ಆಗ್ತದೆ. ಸ್ಕಿನ್ ಸರಿಯಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡದೇ ಇದ್ರೆ ಅದು ಜೀರ್ಣಶಕ್ತಿ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಮೊದಲು ಅಭ್ಯಂಗ ಮಾಡ್ಕೊಂಡು, ಅಂದ್ರೆ ಅಭ್ಯಂಗ ಅಂದ್ರೆ ಮಸಾಜ್ ಮಾಡ್ಕೊಂಡು ಈ ರೀತಿ ಸ್ಟೀಮ್ ತಗೊಂಡ್ರೆ ಚಳಿಗಾಲದಲ್ಲಿ ನಮ್ಮ ಚರ್ಮದ ಆರೋಗ್ಯ ಅತ್ಯಂತ ಚೆನ್ನಾಗಿರ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಹೊರಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಚಳಿಗಾಲದಲ್ಲಿ ನಮ್ಮ ಚರ್ಮದ ಆರೋಗ್ಯವನ್ನ ಕಾಪಾಡಿಕೊಳ್ಳುವ ವಿಧಾನವನ್ನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಚರ್ಮದ ಆರೋಗ್ಯವನ್ನ ಕಾಯ್ದುಕೊಳ್ಳೋದು ಅಂತ ಹೇಳಿದ್ರೆ ಕೇವಲ ನಾವು ಚೆನ್ನಾಗಿ ಕಾಣಬೇಕು ಅಂತ ಅಷ್ಟೇ ಅಲ್ಲ, ಅದು ಒಂದು ಸಣ್ಣ ರೀಸನ್ ಅಷ್ಟೇ. ನಾವಿನ್ನೂ ಆಳಕ್ಕೆ ಹೋದಾಗ ಚರ್ಮ ನಮ್ಮ ಬ್ಯಾರಿಯರ್ ಇಮ್ಯುನಿಟಿಯ ಒಂದು ಪ್ರಧಾನ ಶಕ್ತಿ ಅಂತ ಹೇಳ್ಬೋದು. ಚರ್ಮದ ಜೀವಕೋಶಗಳಲ್ಲಿ ಏನಾದ್ರೂ ತೊಂದರೆ ಆದ್ರೆ ಇದು ಇಡೀ ಶರೀರದ ತುಂಬೆಲ್ಲ ಅದರ ಒಂದು ಪ್ರಭಾವ ಆಗುತ್ತೆ. ಚರ್ಮದಲ್ಲಿ ಏನಾದ್ರು ತೊಂದರೆ ಉಂಟಾದಾಗ ಅದು ನಮ್ಮ ಮೆದುಳಿಗೆ, ನಮ್ಮ ಹೃದಯಕ್ಕೆ, ನಮ್ಮ ಶ್ವಾಸಕೋಶಕ್ಕೆ, ಲಿವರ್ ಮತ್ತು ಕಿಡ್ನಿಗೆ, ಇವೇನು ಮುಖ್ಯವಾಗಿರ್ತಕ್ಕಂಥ ವೈಟಲ್ ಆರ್ಗನ್ಸ್ಗಳಂತ ಏನ್ ಕರಿತೇವಲ್ಲ, ಇವುಗಳಿಗೆ ಅತ್ಯಂತ ಸಮಸ್ಯೆಯನ್ನ ಉಂಟು ಮಾಡ್ತವೆ. ಯಾಕಂದ್ರೆ ಸ್ಕಿನ್ ಅಲ್ಲಿ ಇರ್ತಕ್ಕಂಥ ಆ ಟಾಕ್ಸಿಸಿಟಿ ರಕ್ತದಲ್ಲಿ ಸೇರ್ತಾ, ಆ ರಕ್ತದಲ್ಲಿ ಇರ್ತಕ್ಕಂಥ ಟಾಕ್ಸಿಸಿಟಿ ಇಂಥ ವೈಟಲ್ ಆರ್ಗನ್ಸ್ ಗಳಲ್ಲಿ ಡೆಪಾಸಿಟ್ ಆಗಿ ಅಲ್ಲಿ ಸಮಸ್ಯೆಗಳಾಗ್ಲಿಕ್ಕೆ ಕಾರಣ ಆಗುತ್ತೆ. ಸ್ಕಿನ್ ಸರಿಯಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡದೇ ಇದ್ರೆ ಅದು ಜೀರ್ಣಶಕ್ತಿ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಅದಕ್ಕಾಗಿ ನಾವು ನೋಡಿ, ಬಿಸಿಲಿಗೆ ಹೋದಾಗ ಆ ಒಂದು ಶಾಖದ ಒಂದು ಅಂಶಗಳನ್ನ ಬಿಸಿಲು ಹೀರ್ಕೊಂಡಾಗ, ಆ ಚರ್ಮ ಹೀರ್ಕೊಂಡಾಗ ನಮ್ಮ ಜಠರಾಗ್ನಿ ಕ್ರಿಯಾಶೀಲವಾಗುತ್ತೆ. ಹಾಗೆ ಚರ್ಮಕ್ಕೂ ನಮ್ಮ ಇಡೀ ಎಲ್ಲಾ ವ್ಯವಸ್ಥೆಗೂ ಕೂಡ ಎಂಡೋಕ್ರೈನ್ ಸಿಸ್ಟಮ್ ಅಂದ್ರೆ ಹಾರ್ಮೋನ್ಸ್ಗಳ ವ್ಯವಸ್ಥೆ, ಸರ್ಕ್ಯುಲೇಟರಿ ಸಿಸ್ಟಮ್ ಅಂದ್ರೆ ಸಂಚಾರದ ವ್ಯವಸ್ಥೆ, ರೆಸ್ಪಿರೇಟರಿ ಸಿಸ್ಟಮ್ ಅಂದ್ರೆ ಉಸಿರಾಟದ ವ್ಯವಸ್ಥೆ, ಹಾಗೂ ನಮ್ಮ ಶರೀರದಲ್ಲಿರ್ತಕ್ಕಂಥ ಈ ಮಾಂಸಖಂಡಗಳ ವ್ಯವಸ್ಥೆಗಳಿಗೆ ಮಸ್ಕ್ಯುಲರ್ ಸಿಸ್ಟಮ್ ಅಂತ ಕರೀತಾರೆ. ಹೀಗೆ ಇವೆಲ್ಲಾ ವ್ಯವಸ್ಥೆಗಳ ಒಂದು ಶಕ್ತಿಗಳನ್ನ ಒಂದು ಆರೋಗ್ಯಪೂರ್ಣವಾಗಿಡ್ಲಿಕ್ಕೆ ಚರ್ಮವು ಕೂಡ ಮುಖ್ಯ ಅಂತ ಹೇಳ್ಬೋದು.
ನಾವು ಬರೀ ಚರ್ಮವನ್ನ ಸೌಂದರ್ಯಕ್ಕಾಗಷ್ಟೇ ವಿಚಾರ ಮಾಡ್ತೇವೆ, ಆದ್ರೆ ಚರ್ಮ ಇಲ್ಲ ಅಂದ್ರೆ ನಾವು ಒಂದು ಕ್ಷಣನೂ ಇರ್ಲಿಕ್ಕಾಗೋದಿಲ್ಲ. ಈ ಚರ್ಮ ಅನ್ನೋ ಸಿಪ್ಪೆ ಹೋಯ್ತಂದ್ರೆ ಎಲ್ಲ ಒಣಗೋಗ್ಬಿಡ್ತದೆ, ಶರೀರ ಒಣಗಿ ಬೂದಿ ಆಗತ್ತೆ. ರಕ್ಷಾ ಕವಚ ಅಂತ ಹೇಳ್ತಾರೆ ಅದನ್ನ. ಮಾಡರ್ನ್ ಮೆಡಿಕಲ್ ಸೈನ್ಸ್ ಅಲ್ಲಿ ಬ್ಯಾರಿಯರ್ ಇಮ್ಯುನಿಟಿ ಅಂತ ಕರೀತಾರೆ. ವಿಟಮಿನ್ ಡಿ ಸೆಕ್ರೇಷನ್ ಆಗ್ತಕ್ಕಂಥದ್ದು, ಸಿಂಥಸಿಸ್ ಆಗ್ತಕ್ಕಂಥದ್ದು ಚರ್ಮದ ಮೂಲಕನೇ. ನಮ್ಮ ಇಮ್ಯುನಿಟಿ ಕ್ರಿಯಾಶೀಲವಾಗಿ ಆ ಸ್ಟ್ರಾಂಗ್ ಆಗಿ ಕೆಲಸ ಮಾಡೋದು ಈ ಸ್ಕಿನ್ ಮೂಲಕನೇ. ನಮ್ಮ ಆಯಸ್ಸು ಮತ್ತು ನಮ್ಮ ಆರೋಗ್ಯ ಗಟ್ಟಿಯಾಗಿರ್ಬೇಕಂದ್ರೆ skin health is very important ಅಂತ ಹೇಳ್ಬೋದು. ಅದಕ್ಕೆ ಚಳಿಗಾಲದಲ್ಲಿ ಈ ಚರ್ಮ ಬಿರುಕು, ಚರ್ಮದಲ್ಲಿ ಹಲವಾರು ಸಮಸ್ಯೆಗಳು, ಈ ಚರ್ಮದ ಅಲರ್ಜಿಗಳಾಗಿರ್ತಕ್ಕಂಥ ಸೋರಿಯಾಸಿಸ್ಸು, ಫಂಗಲ್ ಇನ್ಫೆಕ್ಷನ್ನು, ಹುಳುಕಡ್ಡಿ, ಆಮೇಲೆ ಆ ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ ಈ ಪಿತ್ತಗಾದ್ರೆ ಅಂತ ಕರೀತಾರೆ, ಅರ್ಟಿಕೇರಿಯಾ, ಇಂಥವೆಲ್ಲಾ ಸಮಸ್ಯೆಗಳು ಹೆಚ್ಚಾಗೋದು ಹೆಚ್ಚು ಚಳಿಗಾಲದಲ್ಲಿ. ಯಾಕಂದ್ರೆ ನಮ್ಮ ಆಯುರ್ವೇದದ ಪ್ರಕಾರ ತ್ರಿದೋಷ ವಿಕಾರಗಳು ಹೆಚ್ಚಾಗುವುದು ಚಳಿಗಾಲದಲ್ಲಿ. ಅದರಲ್ಲೂ ಮುಖ್ಯವಾಗಿ ಇದು ವೃಕ್ಷ ವಾತಾವರಣ ಇರೋದ್ರಿಂದ ಶರೀರದಲ್ಲಿ ವಾತ ವಿಕಾರಗಳಾಗ್ತವೆ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅನ್ನುವ ಪಂಚ ಪ್ರಾಣಗಳ ಒಂದು ವಾತದ ಅಂಶದಲ್ಲಿ ವಿಕಾರಗಳಾದಾಗ ಅಲ್ಲೇನಾಗುತ್ತೆ ಅಂತಂದ್ರೆ ಸಂಪೂರ್ಣವಾಗಿ ಶರೀರದಲ್ಲಿ ವ್ಯಾಧಿ ಕ್ಷಮತ್ವ ಕಮ್ಮಿಯಾಗಿ ಚರ್ಮದ ಆರೋಗ್ಯದ ಸಮಸ್ಯೆಗಳಿಂದ ಅದು ಇಡೀ ಶರೀರದ ಮೇಲೆ ಅದು ಪ್ರಭಾವ ಬೀರುತ್ತೆ. ಅದಕ್ಕಾಗಿ ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ಏನ್ ಹೇಳ್ತಾರಂದ್ರೆ, ಚಳಿಗಾಲದಲ್ಲಿ ಚರ್ಮದ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೇಕಂದ್ರೆ ನಂಬರ್ ಒನ್ ಅದಕ್ಕೆ ಸೊಲ್ಯೂಷನ್ ಅಂದ್ರೆ ಅಭ್ಯಂಗ ಸ್ನಾನ, ಹಬೆಯ ಒಂದು ಸ್ನಾನ, ನೀರಿನ ಹಬೆ, ಸ್ಟೀಮ್ ಅಂತ ಹೇಳ್ತಾರಲ್ಲ, ಸ್ಟೀಮ್ ತೆಗೆದುಕೊಳ್ಳೋದು. ಅದನ್ನ ನಮ್ಮಲ್ಲಿ ಸ್ಟೀಮ್ ಬಾತ್ ಇಲ್ಲ ನಮ್ಗೆ ಅಂತ ಹೇಳಿದ್ರೆ ಹೇಗ್ ಮಾಡೋದು? ಕುಕ್ಕರ್ ನಲ್ಲಿ ಇರ್ತಕ್ಕಂತ ಏನ್ ಮೇಲೆ ಸೀಟಿ ಇರ್ತಲ್ಲ, ಸೀಟಿ ತೆಗೆದ್ಬಿಡೋದು, ಅದಕ್ಕೆ ಗ್ಯಾಸ್ ಪೈಪ್ ಇರ್ತಲ್ಲ ಅದನ್ನ ಕನೆಕ್ಷನ್ ಮಾಡೋದು. ಆ ಕುಕ್ಕರ್ ನಲ್ಲಿ ಆ ಸೀಟಿ ತೆಗೆದ್ಮೇಲೆ ಅದಕ್ಕೆ ಗ್ಯಾಸ್ ಪೈಪ್ ಕನೆಕ್ಟ್ ಮಾಡಿದ್ರೆ ನಾವು ನೀರ್ ಕುದಿಸ್ತಾ ಇದ್ರೆ ಆ ಪೈಪ್ ಅಲ್ಲಿ ಸ್ಟೀಮ್ ಬರ್ತದೆ. ಆ ಸ್ಟೀಮ್ ಅನ್ನ ನಾವೇನ್ ಮಾಡ್ಬೇಕು, ಸ್ವಲ್ಪ ದೂರ ಹಿಡಿದು ಮೈಗೆಲ್ಲಾ ಸ್ಟೀಮ್ ಆ ನಾವು ತೆಗೆದುಕೊಳ್ಬೇಕು. ಮೊದಲು ಅಭ್ಯಂಗ ಮಾಡ್ಕೊಂಡು, ಅಂದ್ರೆ ಅಭ್ಯಂಗ ಅಂದ್ರೆ ಮಸಾಜ್ ಮಾಡ್ಕೊಂಡು ಈ ರೀತಿ ಸ್ಟೀಮ್ ತಗೊಂಡ್ರೆ ಚಳಿಗಾಲದಲ್ಲಿ ನಮ್ಮ ಚರ್ಮದ ಆರೋಗ್ಯ ಅತ್ಯಂತ ಚೆನ್ನಾಗಿರ್ತದೆ, ಸ್ಟ್ರಾಂಗ್ ಇರ್ತದೆ, ಕ್ರಿಯಾಶೀಲವಾಗಿರ್ತದೆ. ಇದನ್ನ ನಮ್ಮ ಆಯುರ್ವೇದ ಶಾಸ್ತ್ರ ಮೂಲವಾಗಿ ಹೇಳುತ್ತೆ. ಇನ್ನ ನೀವು ಕೆಮಿಕಲ್ ಸೋಪು, ಶಾಂಪೂ ಬೇಸಿಗೆ ಕಾಲದಲ್ಲಿ, ಮಳೆಗಾಲದಲ್ಲಿ ಬಳಸಿದ್ರೆ ಡೇಂಜರ್, ಚಳಿಗಾಲದಲ್ಲಿ ಬಳಸಿದ್ರಂತೂ ಇನ್ನೂ ಡೇಂಜರ್. ಯಾಕಂದ್ರೆ ಸ್ಕಿನ್ ಆ ಸೆಲ್ಸ್ ಗಳಲ್ಲಿ ಏನಾಗಿರ್ತಂದ್ರೆ ಇನ್ಫ್ಲಮೇಷನ್ಗಳು ಜಾಸ್ತಿ ಆಗ್ತವೆ. ಅಲ್ಲಿ ಸ್ಕಿನ್ನಿನ ಒಂದು ಸೆಲ್ಸ್ ಗಳಲ್ಲಿ ವೃಕ್ಷತೆಯ ಕಾರಣದಿಂದಾಗಿ, ಡ್ರೈನೆಸ್ ಕಾರಣದಿಂದಾಗಿ ತುಂಬಾ ಅಲ್ಲಿ ಆ ಏನಾಗಿರ್ತಂದ್ರೆ ಆ ಒಳಗಡೆ ಇರ್ತಕ್ಕಂತ ಆ ಒಂದು ಮಾಯ್ಶ್ಚರ್ ಕಡಿಮೆ ಆಗಿರ್ತದೆ. ಅಂತ ಸಂದರ್ಭದಲ್ಲಿ ನೀವೇನಾದ್ರೂ ಚರ್ಮಕ್ಕೆ ಕೆಮಿಕಲ್ ಸೋಪ್ ಹಾಕಿ ಶಾಂಪೂ ಹಾಕಿ ಉಜ್ಜಿದ್ರೆ ಚರ್ಮ ಹಾಳಾಗಿ ಹೋಗುತ್ತೆ. ಅದಕ್ಕೆ ನೀವು ಮನೇಲೇನೆ ಒಂದು ಸ್ಕಿನ್ ಕೇರ್ ಪ್ರಾಡಕ್ಟ್ ಅನ್ನ ತಯಾರು ಮಾಡ್ಕೋಬಹುದು. ನೂರು ಗ್ರಾಮ್ ಅಂಟವಾಳಕಾಯಿಯನ್ನ ಪುಡಿ ಮಾಡಿ, ಒಂದು ನೂರು ಗ್ರಾಮ್ ಮೆಂತ್ಯ ಪುಡಿ ಹಾಕಿ, ಒಂದು ಇಪ್ಪತ್ತು ಗ್ರಾಮ್ನಷ್ಟು ಕಸ್ತೂರಿ ಅರಿಶಿನ ಹಾಕಿ, ಆಮೇಲೆ ಅದರಲ್ಲಿ ಆ ಒಂದು ಐವತ್ತು ಗ್ರಾಮ್ನಷ್ಟು ಬೇವಿನ ಸೊಪ್ಪನ್ನ ಪುಡಿ ಮಾಡಿ ಹಾಕಿ. ಇವೆಲ್ಲವನ್ನು ಆ ಪುಡಿಯನ್ನ ಮಿಶ್ರಣ ಮಾಡಿ ಇಟ್ಕೊಳ್ಳಿ. ಅದರಲ್ಲಿ ಒಂದು ನೂರು ಗ್ರಾಮ್ ಕಡಲೆ ಹಿಟ್ಟು ಬೇಕಾದ್ರೆ ಹಾಕ್ಬೋದು, ಅಥವಾ ಹೆಸರಿಟ್ಟು ಹಾಕ್ಬೋದು, ಎರಡರಲ್ಲಿ ಒಂದು. ಇದೆಲ್ಲ ಮಿಶ್ರಣವಾಗಿರ್ತಕ್ಕಂಥ ಪುಡಿಯನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಒಂದು ಗ್ಲಾಸ್ ಕಂಟೈನರ್ ಅಲ್ಲಿ ಹಾಕಿ ಇಟ್ಕೊಳ್ಳಿ ಅದನ್ನ. ಅದನ್ನ ನೀವೇನ್ ಮಾಡ್ಬೇಕಂದ್ರೆ, ಇವತ್ತು ಸ್ನಾನ ಮಾಡ್ಲಿಕ್ಕೆ ಎಷ್ಟು ಬೇಕು ಅಷ್ಟು ತೆಗೆದುಕೊಂಡು ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಪೇಸ್ಟ್ ಆಗ್ಲಿಕ್ಕೆ ಬೇಕಾದಷ್ಟು, ಅದು ಪೇಸ್ಟ್ ಆಗ್ಬೇಕು. ಆ ಪೇಸ್ಟ್ ಆಗ್ಲಿಕ್ಕೆ ಬೇಕಾದಷ್ಟು ಅದಕ್ಕೇನ್ ಹಾಕ್ಬೇಕಂದ್ರೆ ಹಾಲು ಹಾಕ್ಬೇಕು. ಹಾಲಿಲ್ಲ ಮನೆಯಲ್ಲಿ ಅಂತ ಹೇಳಿದ್ರೆ ನೀರ್ ಹಾಕೋಬಹುದು. ಹಾಲು ಹಾಕಿ ನೀರು ಮತ್ತೆ ಕೊಬ್ಬರಿ ಎಣ್ಣೆ ಹಾಕೋಬಹುದು. ಸ್ವಲ್ಪ ಒಂದ್ ಎರಡು ಚಮಚ ಕೊಬ್ಬರಿ ಎಣ್ಣೆ, ಒಂದ್ ನಾಲ್ಕೈದು ಚಮಚ ಈ ಪೌಡ್ರು, ಅದಕ್ಕೆ ಬೇಕಾದಷ್ಟು ಪೇಸ್ಟ್ ಆಗ್ಲಿಕ್ಕೆ ಬೇಕಾದಷ್ಟು ನೀರ್ ಹಾಕ್ಬೋದು. ಇಲ್ಲ ಹಾಲಿದ್ರೆ ಹಾಲು ಹಾಕ್ಬೋದು. ಹಾಲು ತುಪ್ಪ ಹಾಕಿ ಅದನ್ನ ಚೆನ್ನಾಗಿ ಪೇಸ್ಟ್ ತರ ಮಾಡಿ ಆ ಸ್ನಾನ ಮಾಡ್ಬೇಕು ಮಾಡ್ಬೇಕಂದಾಗ ಒಂದೆರಡು ಚ ಚಮ್ ನೀರ್ ಹಾಕೊಂಡು ಮೈಯೆಲ್ಲ ಒದ್ದೆ ಆದ್ಮೇಲೆ ಈ ಪೇಸ್ಟ್ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿ ಆಮೇಲೆ ಸ್ನಾನ ಮಾಡಿ ನೋಡಿ. ಚಳಿಗಾಲದಲ್ಲಿ ನಿಮ್ಮ ಸ್ಕಿನ್ ಒಂದ್ ಚೂರು ಕೂಡ ಡ್ರೈ ಆಗದೆ, ಒಂಚೂರು ಕೂಡ ಅಲ್ಲಿ ಏನಂತ ಹೇಳಿದ್ರೆ ಬಿರುಕು ಆಗದೆ ವೈಟ್ ವೈಟ್ ಆಗ್ತಾ ಇರ್ತದೆ. ಚಳಿಗಾಲದಲ್ಲಂತೂ ತುಂಬಾ ಸ್ಕಿನ್ ಅಲರ್ಜಿಗಳು ಜಾಸ್ತಿ ಆಗ್ತವೆ. ಎಲ್ಲ ಹಿಂಗ್ ಎಳೆದ್ರೆ ಸಾಕು ಪೂರ್ತಿ ವೈಟ್ ವೈಟ್ ಆಗ್ತಾ ಇರ್ತದೆ. ಈಗ ನೋಡಿ, ನನಗೆ ಎಳಿತಾ ಇದ್ದೀನಿ ಹಿಂಗೆ ಕೂದಲು ಹಿಂಗ್ ಎಳಿತಾ ಇದೀನಿ, ಇನ್ನು ವೈಟ್ ಆಗ್ತಾ ಇಲ್ಲ. ಈಗ ಚಳಿಗಾಲದಲ್ಲಿ ಕೆಲವು ಜನರಿಗೆ ಹಿಂಗ್ ಎಳೆದ್ರೆ ಸಾಕು ವೈಟ್ ವೈಟ್ ಬರ್ತದೆ, ಅಂದ್ರೆ ಅಷ್ಟೊಂದು ಡ್ರೈನೆಸ್ ಇರ್ತದೆ. ಆ ಚರ್ಮದ ಆರೋಗ್ಯವನ್ನ ನಾವು ಕಾಪಾಡ್ಕೊಳ್ಳೋದು ಹೀಗೆ. ಇದರ ಬದಲಾಗಿ ನೀವೇನಾದರೂ ಕಾಸ್ಮೆಟಿಕ್ ಉಪಯೋಗಿಸಿದ್ರೆ ಅದಕ್ಕೆ ಅದರಿಂದ ಏನಾಗುತ್ತೆ, ಅದು ಕೆಮಿಕಲ್ ಕಂಟೆಂಟು ನೇರವಾಗಿ ಬ್ಲಡ್ಡಿಗೆ ಸೇರ್ತದೆ. ಸ್ಕಿನ್ ಅಲ್ಲಿ ನಾವ್ ಏನೇ ಅಪ್ಲೈ ಮಾಡಿದ್ರೆ ನೇರವಾಗಿ ಬ್ಲಡ್ ಸೇರ್ತದೆ ಅದು. ಅದಕ್ಕಾಗಿ ಅಂತ ಟಾಕ್ಸಿಸಿಟಿ ಜಾಸ್ತಿ ಆಗಿ ಮತ್ತೆ ಆರೋಗ್ಯ ಸಮಸ್ಯೆಗಳು ಬರ್ತವೆ. ಅದಕ್ಕೆ ನೀವು ಏನೇನೋ ಕೆಮಿಕಲ್ ಪ್ರಿಸರ್ವೇಟಿವ್ ಇರ್ತಕ್ಕಂಥ, ಕೆಮಿಕಲ್ ಇರ್ತಕ್ಕಂಥ ಆ ಒಂದು ಮಾಯ್ಶ್ಚರೈಸರ್ಸ್ ಗಳನ್ನ ಬಳಸೋದಕ್ಕಿಂತ ನ್ಯಾಚುರಲ್ ಆಗಿ ನೀವು ಮನೇಲಿ ರೀತಿ ಮಾಡ್ಕೊಳ್ಳಿ. ಒಂದ್ ವಾರಕ್ಕೊಂದ್ಸಲ ಏನಾದ್ರೂ ಹರಳೆಣ್ಣೆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಅಥವಾ ಸಾಸಿವೆ ಎಣ್ಣೆಯಲ್ಲಿ ಮಸಾಜ್ ಮಾಡ್ಕೊಳ್ಳೋದು ವಾರಕ್ಕೊಂದ್ಸಲ ಏನಾದ್ರೂ ಮಾಡ್ಲೇಬೇಕು ನೀವು ಈ ಚಳಿಗಾಲದಲ್ಲಿ. ಅಂದ್ರೆ ನಿಮ್ಮ ಸ್ಕಿನ್ ಹೆಲ್ತ್ ತುಂಬಾ ಚೆನ್ನಾಗಿರ್ತದೆ. ಆಮೇಲೆ ಮತ್ತೊಂದು ಏನು ಅಂತ ಹೇಳಿದ್ರೆ, ಆ ಅತಿ ಹೆಚ್ಚು ಬಿಸಿನೀರ್ ಸ್ನಾನ ಮಾಡಬಾರ್ದು. ಈ ಚಳಿ ಅನಿಸ್ತದೆ, ಚಳಿ ಅನಿಸ್ದಾಗ ನಾವೇನ್ ಮಾಡ್ತೇವೆ, ತುಂಬಾ ಹೆಚ್ಚು ಬಿಸಿನೀರ್ ಸ್ನಾನ ಮಾಡ್ಬಿಡ್ತೇವೆ. ಅವಾಗ ನಮ್ಮ ಸ್ಕಿನ್ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ತುಂಬಾ ಡ್ಯಾಮೇಜ್ ಆಗ್ತದೆ. ಹೇರ್ ಫಾಲಿಕಲ್ಸ್ ಗಳು ಕೂಡ ತುಂಬಾ ಡ್ಯಾಮೇಜ್ ಆಗಿ ನಮ್ಮಲ್ಲಿ ತುಂಬಾ ನರ ದೌರ್ಬಲ್ಯತೆಯ ಸಮಸ್ಯೆಗಳು, ಆಮೇಲೆ ಬ್ಲಡ್ ಅಲ್ಲಿ ಟಾಕ್ಸಿಸಿಟಿ ಹೆಚ್ಚಾಗ್ಲಿಕ್ಕೆ ಅತಿಯಾಗಿ ಚಳಿಗಾಲದಲ್ಲಿ ಬಿಸಿನೀರ್ ಸ್ನಾನ ಮಾಡೋದು ಕೂಡ ಮುಖ್ಯ ಕಾರಣ ಆಗ್ತದೆ. ಚಳಿಗೆ ಮಾಡ್ಬೇಕಂತ ಅನ್ಸುತ್ತೆ, ಆದ್ರೆ ಅತಿಯಾಗಿ ಮಾಡೋದು ಬೇಡ. ಉಗುರು ಬೆಚ್ಚನೆ ನೀರನ್ನ ನಾವು ಸ್ನಾನ ಮಾಡೋದನ್ನ ರೂಢಿಯಲ್ಲಿ ಇಟ್ಕೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಆದ್ಮೇಲೆ ಈ ಮಾಹಿತಿ ತಮಗೆ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ನಡೀತಾ ಇದೆ. ಅಲ್ಲಿ ನಾವೇನ್ ಹೇಳ್ಕೊಡ್ತೇವೆ ಅಂದ್ರೆ, ನಮ್ ದೇಹ ಹೆಂಗ್ ಹುಟ್ಟಿತು, ಪಂಚಭೂತಗಳಂದ್ರೇನು, ಸಪ್ತ ಧಾತುಗಳಂದ್ರೇನು, ತ್ರಿದೋಷಗಳಂದ್ರೇನು, ಆಹಾರ ವಿಜ್ಞಾನ, ರೋಗ ವಿಜ್ಞಾನ, ಇವೆಲ್ಲವನ್ನು ತಿಳಿಸ್ಕೊಡೋದ್ರ ಮೂಲಕ ಆರೋಗ್ಯ ಜ್ಞಾನದಲ್ಲಿ ನಮ್ಮ ಆರೋಗ್ಯವನ್ನು ನಾವು ಹೇಗೆ ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೇವೆ. ಔಷಧಿಗಳನ್ನ, ಆಸ್ಪತ್ರೆಗಳನ್ನ ಎಷ್ಟು ನಾವು ಬೆಳೆಸಿದ್ರು ಕೂಡ ಆರೋಗ್ಯ ಎಲ್ಲರಲ್ಲೂ ಸಿಗೋದಿಲ್ಲ. ಆರೋಗ್ಯದ ಜ್ಞಾನ ಕೊಡ್ಬೇಕಂದ್ರೆ ಒಬ್ಬ ಭಿಕ್ಷುಕ ಭಿಕ್ಷೆ ಬೇಡ್ತಾ ಇದ್ದಾರೆ, ಅವನಿಗೆ ಅವನಿಗೆ ಭಿಕ್ಷೆ ಕೊಡೋದಕ್ಕಿಂತ ಅವನಿಗೆ ದುಡಿಯೋ ಮಾರ್ಗ ಹೇಳ್ಕೊಟ್ರೆ ಅವನೇ ನಾಲ್ಕು ಜನರಿಗೆ ಅನ್ನ ಹಾಕ್ತಾನೆ. ಹಾಗೆ ನಾವೆಲ್ಲ ಆಸ್ಪತ್ರೆ ಮುಂದೆ ಮುಂದೆ ಹೋಗಿ ಭಿಕ್ಷುಕರ ತರ ನಿಂತ್ಕೊಂಡಿರ್ತೇವೆ, ಔಷಧಿ ಕೊಡಿ ಅಂತ ಹೇಳಿ. ಆ ಔಷಧಿಗಳ ಭಿಕ್ಷೆ ಬೇಡೋದಕ್ಕಿಂತ ಆರೋಗ್ಯ ಜ್ಞಾನವನ್ನ ಪಡೆದುಕೊಂಡ್ರೆ ನಮ್ಮ ಜೀವನದಲ್ಲಿ ಆರೋಗ್ಯದ ಸಮಸ್ಯೆಗಳು ಬರೋದೇ ಇಲ್ಲ ಅಂತ ಆರೋಗ್ಯ ಜ್ಞಾನವನ್ನ ಕೊಡ್ತಕ್ಕಂಥ ಶಿಬಿರ ಇದು. ಕಾಯಿಲೆ ಬಂದವರು ಬರ್ಬೋದು, ಕಾಯಿಲೆ ಬರಬಾರ್ದಂದವರು ಕೂಡ ಈ ಶಿಬಿರದಲ್ಲಿ ಭಾಗವಹಿಸಿ ಇದರ ಪ್ರಯೋಜನವನ್ನ ಪಡ್ಕೊಳ್ಬೋದು. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.